ಇಬ್ಬರಿಗೂ ಮೂರು ಮೂರು ಪ್ರಶ್ನೆಗಳನ್ನ ಹಾಕ್ರಿ ಅಂತ ಹೇಳಿ, ಹೆಣ್ಣ ಮೂರ ಗಂಡು ಮೂರು. ಇವ್ರೀಗ ಗಂಡಿನ ಪ್ರಶ್ನೆದೊಳಗೆ ಶಂಕರನ ಹೆಸರಿಟ್ಟು ಹಾಕಿರ್ತಕ್ಕಂಥ ಪ್ರಶ್ನೆದಲ್ಲಿ ನೇರವಾಗಿ ಒಂದು ಉತ್ತರ ಕೊಟ್ಟಿದ್ದಾರೆ ತಂದು. ಅದು ಸ್ಕಂದ ಪುರಾಣ ಭಾಗ 1 270ನೇ ಪುಟದೊಳಗೆ ನೀವು ಹಾಕಿರ್ತಕ್ಕಂಥ ಪ್ರಶ್ನೆ, ಶಂಕರ್ ಮತ್ತು ನಂದಿ ಇವೆರಡರ ನಡುವೆ ಹಾಯ್ದು ಹೋಗಬಾರದು ಅಂತಕ್ಕಂಥ ಫುಲ್ ಪಾಯಿಂಟ್ ದಿಂದ ಫುಲ್ ಪಾಯಿಂಟ್ ನಮ್ಮ ನಿಯಮಗಳ ಬದ್ಧವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ನೀವು ಕೂಡ ತಂದಿರಿ. ಆದ್ರೆ ಫಸ್ಟ್ ಬಂದವ್ರಿಗೆ ಮಾತ್ರ 250 ಅಂತ ಹೇಳಿದೀನಿ. ಇನ್ನು ಎಲ್ಲಾ ಯಾರು ಪ್ರಶ್ನೆ ಬಿಡಿಸ್ತಿರ್ಲ ಹೆಚ್ಚಿಗೆ ಅದು ಬೇಗನೆ ಈಗ ಸಿಕ್ಕರೆ ತಗೊಂಡ ಬರ್ಬೇಕು. ಅಟ್ಟು ಸಿಕ್ಕಿದ್ದು ಅಂದ್ರೆ ನಿರ್ಣಯನ ಮಾಡಿಬಿಡ್ತೇನೆ ನಾನು. ಅದಕ್ಕೆ 6 ಗಂಟೆ ಅನ್ನೋದೇ ಬೇಡ. ಇನ್ನು ಉಳಿದಿರ್ತಕ್ಕಂಥ 5 ಪ್ರಶ್ನೆಗಳು ಇವರು ಅದಾವ. ಯಾರು ಹೆಚ್ಚಿಗೆ ಪ್ರಶ್ನೆಗಳಿಗೆ ಬಿಡಿಸ್ತಿರ್ಲ ಇನ್ನುಳಿದ ಹಣ ಅದ. ಈಗ ನೇರವಾಗಿ ಇದು ಸರಿ ಅದನೋ ಹೆಂಗದನೋ ನೀ ರಾಮಚಂದ್ರನ ಮಾತಾಡ್ಬೇಕು.
ಇಲ್ಲ, ಉತ್ತರ ನೇರವಾಗಿ ಕರೆಕ್ಟ್ ಐತ್ರಿ. ಅವ್ರು ಹಾಕಿದಂತ ಎರಡು ಸವಾಲ್ ನಮ್ಗೆ ಸಿಕ್ಕವ.
ಸಿಕ್ಕವ?
ಹಾನ್ರಿ.
ಇರ್ಲಿ. ಇದು ಒಂದೇದು ನಮ್ಮ ನಿಯಮ ಪ್ರಕಾರ ಮೊದಲು ಯಾರು ತಂದಾರ ಅವರಿಗೆ 250 ಅಂದ್ರ ಈ ಮಂಜು ಎಲ್ಲದೋ? ಈ ಮಂಜುನ ಮೇಣವ್ರು ಬಂದಿಲ್ಲ ಯಾರ?
ಇಲ್ಲ
ಮಂಜುನ ಮೇಣವ್ರು ಪುರಾಣ ಕೊಟ್ಟು ಮತ್ತೆ ಹುಡುಕಾಡಕ್ ಹೋಗಿದಾರೆ. ಹೋಗ್ಲಿ ಹುಡುಗರು, ಇರ್ಲಿ. ಒಟ್ಟಾರೆಯಾಗಿ ಅವ್ರು ಹಾಕಿರ್ತಕ್ಕಂಥ ಪ್ರಶ್ನೆಗೆ ನೇರವಾಗಿ ಒಂದು ಉತ್ತರ ಕೊಟ್ಟಿದ್ದಾರೆ, ರೂಪುಗೊಂಡಿದ್ದಾರೆ. ಇನ್ನೊಂದು ಸರ್, ಈ ಡೊಳ್ಳಿನ ಹಾಡಿಕೆ ಒಳಗ ಹೇಳುದಂದ್ರ ಅವ್ರು ಯಾವ್ದೋ ಪುರಾಣದಾಗ ಪ್ರಶ್ನೆಗಳನ್ನ ಹಾಕ್ಲಿ, ಹಿಂದೆ ನಮ್ಮ ಹಾಲು ಮತದೊಳಗಾಗ್ಲಿ 18 ಪುರಾಣದೊಳಗಾಗ್ಲಿ ಹಾಕಿದ ಪ್ರಶ್ನೆಗೆ ಉತ್ತರ ಸರಿ ಇತ್ತಂದ್ರ ಸರಿ ಐತೆ ಅಂತ ಹೇಳಾವ ಯಾರಂತ ಕೇಳಿದ್ರೆ ಈ ಭಾಗದೊಳಗ ತಪ್ಸಿ ಸಿದ್ದನಗೌಡ ಸರ್. ಅವನು ಬಿಟ್ರ ಉತ್ತರ ಸರಿ ಐತೆ ಅಂತ ಹೇಳಾವ ಯಾರಂತ ಕೇಳ ಒಡ್ರಟ್ಟಿ ರಾಮಚಂದ್ರಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್. ಯಾಕಂತ ಕೇಳಿದ್ರೆ ಸರಿ ಐತಿರ ಸರಿ ಅನ್ಬೇಕು. ನಮಗ್ ಗುರುನಾಥ್ ಎಷ್ಟು ಕೊಟ್ಟಾನೋ ಅಷ್ಟು ವಿದ್ಯೆಗೆ ನಾವು ಫೈಟ್ ಮಾಡೋದದ. ಅದಕ್ಕೆ ಹೇಳ್ತಾರ ಒಂದ್ ಕಡೆ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿದ್ದು ಬಲವಿಲ್ಲ, ಎಲ್ಲರಿಗೆ ಸಾಹಿತ್ಯವಿಲ್ಲ ಅಂತ ಸರ್ವಜ್ಞ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ. ಮೊದಲನೇ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಟ್ಟು ನಿಮಗೆ ಧನ್ಯವಾದಗಳು. ನಿಮಗೆ ಯಾವ ಸಿಕ್ಕ ಓದೇ ಬಿಡಿ ಸರ್. ಓಕೆ ಸರ್.
ಸರ್, ಅವ್ರು ಹಾಕಿದಂತ ಒಂದೇ ಸವಾಲ್ ರೀ, ವಿರೂಪಾಕ್ಷನನ್ನು ಒಲಿಸಿಕೊಂಡು ಏನ ಪಡೆದ ಅಂತಕ್ಕಂಥ ಸವಾಲ್ ಹಾಕ್ಯಾರ ಸರ.
ವಿರೂಪಾಕ್ಷನನ್ನ ಒಲಿಸಿಕೊಂಡು ಏನ ಪಡೆದ? ಹೌದು ಸರ್.
ಹೌದಲ್ರಿ. ಆ ವಿರೂಪಾಕ್ಷನನ್ನು ಒಲಿಸಿಕೊಂಡು ಹೊರ ಪಡೆದ. ಇದು ಪದ್ಮಪುರಾಣ ಭಾಗ 4.
ಆ ಕಡೆ ನಮ್ಮ ಕಸಬಾ ಜಮ್ಗಿ ಮ್ಯಾಳವ್ರು ಯಾರಾದ್ರೂ ಒಬ್ರು ಬರ್ಬೇಕು ತಮ್ಮ. ನೀವು ಬರದೇ ಇದ್ದದಲ್ಲಿ ನಾನು ಉತ್ತರ ನೋಡಿಕೊಂಡು ಜಜ್ಮೆಂಟ್ ಮಾಡಿಬಿಡ್ತಾ ಇದ್ದೇನೆ. ಯಾರು ಬೇಕಾದವ್ರು ಕಸಬಾ ಜಂಬಿಗೆದವ್ರು ಬರ್ಬೇಕು ಒಬ್ರು. ನೀವು ಬುಕ್ ಹಾಕಿದವ್ರು ಯಾರು ಪುರಾಣ ಹಾಕ್ಯಾರ ಹಿಂದಿಂದ ಬಂದು ನ್ಯಾಯ ತೆಗಿಯಂಗಿಲ್ಲ. ಗೋಪಾಲನ ಯಾರು ನಿನ್ ಟೀಮ್ ಅದ ನೋಡಿ ಕರ್ಕೊಂಡ್ ಬರ್ಬೇಕು ಬೇಗನೆ. ಅವ್ರು ಈಗಾಗಲೇ ವಿರೂಪಾಕ್ಷನನ್ನು ಒಲಿಸಿಕೊಂಡು ಏನು ಪಡೆದ ಅಂತಕ್ಕಂಥ ಮಾತು.
ಹೊರ ಪಡೆದ.
ಹಾ, ಯಾಕಂದ್ರೆ ನಾವು ದೇವ್ರನ್ನನ್ನು ಒಲಿಸಿಕೊಳ್ಬೇಕಾದ್ರೆ ಭಕ್ತಿ ಮಾಡ್ತಿದ್ವಿ. ದೇವ್ರ ಏನ್ ಕೊಡ್ತಾನ? ವರ ಕೊಡ್ತಾನ. ಅದು ವರ ಅನ್ನತಕ್ಕಂಥ ಉತ್ತರ ಬರಬರಿ ಅದ. ವಿರೂಪಾಕ್ಷನನ್ನ ಒಲಿಸಿಕೊಂಡು
ಇಲ್ಲ ಐತ್ರಿ, ಒಲಿಸಿಕೊಂಡು ಹೊರ ಪಡೆದ ಏನ
ವಿರೂಪಾಕ್ಷನನ್ನ ಒಲಿಸಿಕೊಂಡು ಏನ ಪಡೆದ? ವಿರೂಪಾಕ್ಷನನ್ನ ಒಲಿಸಿಕೊಂಡು ವರವನ್ನ ಪಡೆದ ಅಂತಕ್ಕಂಥದ್ದು ಪದ್ಮ ಪುರಾಣ ಭಾಗ 4 ಪುಟ ಸಂಖ್ಯೆ 38ರಲ್ಲಿ ನೇರವಾಗಿ ಉತ್ತರ ಕೊಟ್ಟಿದ್ದಾರೆ.
ಭಾಗ 4.
ರಾಮಚಂದ್ರನಿಗ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ.
ಹೇಳೋಣ.
ಮೂರನೇ ಸವಾಲ್ ಸರ.
ಹೇಳ್ರಲ್ಲ.
ಮಹಾದೇವರ ಏನ ಹೇಳಿದ ಬಳಿಕ ಅದೃಶ್ಯವಾಯಿತು ಅಂತಕ್ಕಂಥ ಸವಾಲ್ ಹಾಕ್ಯಾರ ಸರ.
ಹ್ಞೂ ಸರ್.
ಮಹಾದೇವರು ಹೀಗೆ ಹೇಳಿದ ಬಳಿಕ ಅದೃಶ್ಯವಾಯಿತು. ಇದು ಪದ್ಮಪುರಾಣ ಭಾಗ 3 ಪುಟ ಪೇಜ 7ನೇ ಪುಟ.
ಮೂರನೇ ಸವಾಲ, ಮಾದೇವನು ಏನು ಹೇಳಿದ ಬಳಿಕ ಅದೃಶ್ಯನಾದನು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ರೆ, ಮಾದೇವನು ಮ್ಯಾಲಿಂದೆಲ್ಲ ಅದು ಕತಿಸಾರವನ್ನು ಹೇಳ್ಕೊತ ಬಂದ ಏನಾಗ್ತಾನಂತ ಕೇಳಿದ್ರೆ ಹೇಳಿ ಹೇಳ್ತಿರ್ತಾನೆ ದೇವ್ರು ಎಲ್ಲದ ನೋಡಿದ್ರಾಗ ಮಾಯ ಆಗಿಬಿಡ್ತಾನಂತ. ಅಂತ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಟ್ಟಿದ್ದಾರೆ. ಮಾದೇವನು ಹೀಗೆ ಹೇಳಿದ ಬಳಿಕ ಅದೃಶ್ಯನಾದನು ಅಂತಕ್ಕಂಥ ನೇರವಾಗಿ ಉತ್ತರ ಕೊಟ್ಟಿದ್ದಾರೆ. ಅವರು ಮೊದಲು ಯಾರು ಕೊಡ್ತಾರ ಅವ್ರಿಗೆ ಎಡಬಾರಿ 100 ಕೊಟ್ಟಿವಿ. ಆದ್ರ ಪ್ರಶ್ನೆಗಳಲ್ಲಿ ರಾಮಚಂದ್ರನ ನೀ ಲೀಡದಿ, ಈಗ ಲೀಡದಿ. ಮುಗಿದ್ರೊಳಗ ಯಾರು ಹೆಚ್ಚಿಗೆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಿರ್ಲ ಅವ್ರಿಗೆ ಇನ್ನುಳಿದ 250 ರೂಪಾಯಿ ಅದ. ಅದು 6 ಗಂಟೆ ಹತ್ರ ಟೈಮಿಂಗ್ ಕೊಟ್ಟೇನಿ, ನಿಮ್ಗೆ ಸಿಕ್ಕಂಗ ನೀವು ತೆಗೆದುಕೊಂಡು ಬರ್ರಿ, ನೀವು ತೆಗೆದುಕೊಂಡು ಬರ್ರಿ. ಈಗ ಮಾತಾಡಿ ಪದ್ಯವನ್ನ ತಾವು ಪ್ರಾರಂಭಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್.
ಆಯ್ತು, ಚೆಕ್ ಮಾಡಿ
ಇರ್ಲಿ, ಬರ್ಕೋ ಸರ್.
ಚದು.
ಹಲೋ ಹಲೋ.
ಅದಕ್ಕ ಚಿದು ಅಣ್ಣ.
ಏನಾತ್ರಿಪ್ಪ?
ಯಾವತ್ತು ಸಭಾದೈವ ಬಂಧು ಬಾಂಧವರಲ್ಲಿ ಎಷ್ಟನೇ ಸಂದ?
ಹೌದು ಹೌದು. ಹಾ, ಎರಡನೇ ಸಂದಿನ.
ಎರಡನೇ ಸಂದಿನ ನಮಸ್ಕಾರ ಸಲ್ಲಿಸುತ್ತ ಹೌದಲ್ಲ?
ಹೇಳುತ್ತಾ. ಹೌದು.
ಸರ್ದೋಡಿ ಮಾಮಗಳ ಬಹಳ ಸವಿಸ್ತಾರವಾಗಿ ಪದ್ಯವನ್ನು ಹಾಡಿ ಬಹಳ ಮಾರ್ಮಿಕವಾಗಿ ಮಾತಾಡಿ ನಾ ಬಾಳ ಸಾಲಿ ಕಲ್ತಿಲ್ಲ, ನಾ ಬಾಳ ಸಣ್ಣವ.
ಏನ್ ಮಾಡ್ರು? ಏನ್ ಮಾಡ್ಯಾರ? ಹಾ ಹಾ, ಇರ್ಲಿ.
ಹೌದಲ್ಲ?
ಹೌದು.
ನಿಂದ ಎಟ್ಟ ಸಾಲ ಆಗೈತ್ಲ?
ಹಾ ಹಾ.
ನಂದು ಒಟ್ಟ ಆಗೈತಿ.
ಹಾ, ನಮ್ ದಿನ ಕಮ್ಮ ಆಗೈತಿ.
ಹೌದಲ್ಲ?
ಹೌದು.
ಇರ್ಲಿ, ಅದು ಒಪ್ಪಾರಿ ಬಿಡು.
ಹೌದು.
ಯಾಕಂದ್ರಪ್ಪ, ಮಾತ ಮಾತಾಡಿದ್ರೆ ಹೆಂಗಾಗ್ಬೇಕು?
ಯಾಕ? ಹೆಂಗಾಗ್ಬೇಕು ಮಾತ ಮಾತಾಡಿದ್ರ?
ಮಾತ ಮಥನ ಆಗಬಾರ್ದು, ಮಾತ ಘಾತ ಆಗಬಾರ್ದು, ಮಾತ ಮುತ್ತಾಗಿ ಉಳಿಬೇಕು.
ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕ ನಾ ಮಾತಾಡ್ತಾಗ ಒಂದೇ ಸಂದಿಗೆ ಒಂದು ಮಾತು.
ಹಾ.